ಆ, ನಮಸ್ಕಾರ ಎಲ್ರಿಗೂ. ಆ, ಅರ್ಜುನ್ ಜನ್ಯ ಸರ್ ನನಗೆ ಫಸ್ಟ್ ಕಾಲ್ ಮಾಡಿ ಹೇಳಿದಾಗ, ಅಂದರೆ ಟೈಟಲ್ ರಿವೀಲ್ಗೋಸ್ಕರನೇ ಒಂದು ಟ್ರ್ಯಾಕ್ ಮಾಡ್ತಾ ಇದ್ದೀವಿ ಅಂತ ಹೇಳಿದಾಗ I was excited because ಕನ್ನಡದಲ್ಲೇ ನನಗೆ ಗೊತ್ತಿರೋ ಪ್ರಕಾರ ಇದು ಫಸ್ಟ್ ಟೈಮ್ ಈ ಥರ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ಆ್ಯಂಡ್ ನೀವು ಕೇಳಿರೋ ಪ್ರಕಾರ, ನೋಡಿರೋ ಪ್ರಕಾರ ತುಂಬ ಚೆನ್ನಾಗೇ ಬಂದಿದೆ ಅಂತ ಅನಿಸುತ್ತೆ. ಆ್ಯಂಡ್ ನನ್ನ ಎಕ್ಸ್ಪೀರಿಯನ್ಸ್ ವಾಸ್ ಗುಡ್, ಶೂಟಿಂಗ್ ಇರಲಿ ಮತ್ತು. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ಲಿರಿಕ್ಸ್ ಶಶಾಂಕ್ ಸರ್ರೇ ಕಂಪ್ಲೀಟಾಗಿ ಬರ್ದಿರೋದು. ಆ್ಯಂಡ್ ಎಲ್ಲ ಕ್ರೆಡಿಟ್ಸ್ ಅವ್ರಿಗೆ ಹೋಗಬೇಕು. ಒಂದು ಸಣ್ಣ ಪುಟ್ಟ ಚೇಂಜಸ್ ನಾನು ಮಾಡಿದ್ದೀನಿ, ಮಾಡಿಫಿಕೇಶನ್ಸ್ ಮಾಡಿದ್ದೀನಿ ಅಷ್ಟೇ. ಎಸ್.
ಸೊ ಎರಡು ಲೈನ್ ಹಾಡ್ತೀರಾ ಏನಾದರೂ?
ಶಶಾಂಕ್ ಸರ್ ಬರ್ದಿರೋದ್ರಿಂದ ನಂಗೆ ಲಿರಿಕ್ಸ್ ಅಷ್ಟು ಗೊತ್ತಿಲ್ಲ, but still I will try.
Okay, sure sure, please please please.
ಫಿಲ್ಟರ್ಗಳು ತುಂಬಿರೋ ಈ ಜನಗಳ ಸ್ಟೋರಿ ಫೇರ್ ಅಂಡ್ ಲವ್ಲಿ. Honest ಆಗಿರ್ತೀನಿ ಅಂದ್ರೆ ತುಳ್ದಾಕ್ತಾರೆ ನಿನ್ನ ಇಲ್ಲಿ. ಭಗವಂತ ಇಟ್ಟಂಗಿರ್ತೀನಿ ಅನ್ಕೋ ಸಾಕು, ಯಾಕೆ ಬರೀ ಬ್ರಾಟ್ ಫಿಲಾಸಫಿ ಹೇಳ್ತೀನಿ ಕೇಳೋ ಮರಿ. ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ, ಸಂಪಾದನೆಗಳಿಗೆ ಅಷ್ಟೇನೆ. ಭಾವನೆ ಗೀವನೆ ಬೇಕಾಗಿಲ್ಲ, ಬ್ರ್ಯಾಂಡ್ ಬೇಕು ಅಷ್ಟೇನೆ. ನೀತಿ ನಿಯತ್ ಅನ್ಕೊಂಡು ಹೋದ್ರೆ ಜೀವನ ಅಷ್ಟಕ್ಕಷ್ಟೇನೆ. ಮ್ಯಾಟ್ರ್ ಇರೋದು ಇಷ್ಟೇನೆ.
ಸೂಪರ್ ಆಗಿ ಮ್ಯಾಟ್ರ್ ಹೇಳಿದ್ರಿ ನೀವು. Thank you so much. And ನೀವು ಕೂಡ ದೊಡ್ಡ ಬ್ರ್ಯಾಂಡ್ ಆಗಲಿ ಅನ್ನೋದು ನಮ್ಮ ಆಸೆ.
Yes, thank you. Thank you. And entire ಟೀಮ್ಗೆ ಆಲ್ the best ಹೇಳ್ತೀನಿ. And thank you.
Thank you, thank you Rahul ಅವರೇ. Thank you so much once again.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.